ಅಲ್ಲಮ್ಮ ಜಯಮ್ಮ, ಹೋಗಿ ಬಾಯಕ್ಕೆ ಬಿದ್ದೋಗಿದೆಯಲ್ಲ ಯಾಕಮ್ಮ?
ಅಯ್ಯೋ ಚಂದ್ರಪ್ಪ, ಹೋಗು. ನನಗೆ ಅದೇನಾಗೋದು ಅದೇನು ಕತೆನೋ ಹೋಗಪ್ಪ, ಎಲ್ಲ ವಿಚಿತ್ರ, ನನಗೇನು ತಿಳಿತಾ ಇಲ್ಲ.
ನಿದ್ಕಣಿಗ್ಲಾಗೆಲ್ಲ ಬಂದ್ಬಿಟ್ಟಿದ್ಯಾ ಬಿಡು.
ಇಲ್ಲಪ್ಪ, ನಿದ್ಕೊಂಡಿಗ್ಲಾಗೇನಿಲ್ಲ. ರಾತ್ರಿ ಮನೆಯಾಗಿದ್ದು ಮಲ್ಕೊಂಡಿದ್ದೆ ಗ್ಯಾಪ್ಕ ಬಂದು ಬಾಯಿಗೆ ಬಿದ್ದೋಗಿದ್ದೀನಿ ನೋಡು.
ಲಮ ಲಮ ಅದೇನ ಹೇಳ. ನುಕ್ಕನ್ಯ ಅಂತ ತೀಡೆ ದಯಮ್ಮ ಏಕಮನಿ ತೌಲೆ ತುಪ್ಪನಾದಿ ದಯಮ್ಮ. ದಯಮ್ಮ ದಯಮ್ಮ, ನಮ್ಮ ನುಕ್ಕಮನಿ ತೀಡೆ ಏನಕ್ಕೆ ಎತ್ತಂಬರ್ಕೋಯ್ತು?
ಯಾವಳ ಅವಳ ರುಕ್ಮಣಿ?
ಅಯ್ಯೋ ದೆವ್ವನೇ ಅಮ್ಮ, ಅದು ದೆವ್ವ. ಹ್ಞೂ, ನಮ್ಮ ಅಪ್ಪನ ಅದು ತೀಡೆ ಉತ್ತಿತ ತೀಡೆ ತೇಳ್ತದ್ವ, ನಂಗೆ ತೀಡೆ ಉತ್ತಿ ಅಂತ ತೀಡೆ ಉತ್ತಿದ್ವ. ಆಮೇಲೆ ಒತ್ತ ಮೇಲೆ ಎತ್ತನೋಗಿ ದೂರ ಬಿತ್ತಾತಿದ್ನ. ಆ ತೀಡೆ ನೀನಕ್ಕ ಬಂದ?
ಏ ಏನು ಹಿಂಗೆ ಹೇಳ್ತಾ ಇದೀಯಾ?
ಅಮ್ಮ ದಯಮ್ಮ, ತುಪ್ಪನಾದಿ ದಯಮ್ಮ, ನಾನು ಹೇಳಿಲ್ಲ ನಿಂಕ ನುಕ್ಕನೆ ಅಂತ ತೀಡೆ ನುಕ್ಕನೆ ಅಂತ ತೀಡೆ ಅಂತ. ಹಾ.
ಅಲ್ಲೇ ನಿಮ್ಮ ಅಪ್ಪನ ಎತ್ಕೊಂಡೋಗಿ ಎತ್ತ ತೋಪ್ಕಡೆ ಬಿಸಾಕ್ತಾ ಇದ್ನು. ನಾನು ಹಿಂದೆಲ್ಲ ಹೋಗಿ ನೋಡಿದ್ರೆ ಸೀರೆ.
ಅಯ್ಯೋ, ನಿನ್ ಮಾತು ಮುಚ್ಚ ಓದು. ಪತ್ತು ಎಲ್ಲಿ ನಮ್ಮ ಅಪ್ಪನ ಬಿತ್ತಾಯ್ತು, ಅಲ್ಲ ಬಿತ್ತಾಯ್ತು ಬಾವಿಗೆ. ಹೇಳ ನಿಂತ ಬಂದಿರೋದು ಬರಬಾರ್ದು.
ಮಾ ನೀನು ಪೇಟೆಗಿಂದ ತನ್ನಿ ಅಂತ ಹೇಳ್ದೆ ತಾನೆ? ಪೇಟೆಗಿಂದ ಅಲ್ಲೇ ಶಾನ್ ಬಗ್ರು ಬ್ಯಾಗ್ ಬ್ಯಾಗ್ ಬಿಸಾಕಿದ್ರು. ನೋಡಿದ್ರೆ ಅದು ಸೀರೆ ಎತ್ಕೊಂಬಂದ್ಬಿಟ್ನಿಲೆ. ಎಲ್ಲೋ ಅದೆಲ್ಲ ಈ ಕೆಲಸ ಮಾಡ್ತಾ ಇರೋದು ನಮ್ಮ ಮನೆಗ, ಪಾತ್ರೆಗೆಲ್ಲ ಬಿಸಾಕ್ತಾ ಇರೋದು ಎಲ್ಲ ಅದೇ ಇರ್ಬೇಕು. ಅಯ್ಯ ನಿನ್ನ ಮಕ್ ಮುಚ್ಚ, ಫಸ್ಟ್ ಹೋಗು ಬಿಸಾಕ್ಬಿಟ್ಟು ಹೋಗು. ಅದೆಲ್ಲಿ ಬಿಸಾಕಿದ್ರೆ ಶಾನ್ ಬಗ್ರು ಅಲ್ಲಿ ಬಿಸಾಕ್ಬಿಟ್ಟು ಹೋಗು. ಅಯ್ಯೋ ಎಂತ ಕೆಲಸ ಆಗೋಯ್ತು. ಫಸ್ಟ್ ಹೋಗಿ ಬಿಸಾಕ್ತೀನಿ ತಡಿಯಮ್ಮ. ಲೇ ಕಾರುಣ್ಯ, ಹೇಳಿ ಒಳ್ಳೆ ಕೆಲಸ ಮಾಡ್ತಲೆ. ಅಯ್ಯೋ ಬಂಗಾರ ಮಗುವೆ, ಹ್ಞೂ ಒಳ್ಳೆ ಮಗುವಮ್ಮ ನೀನು. ಇವಾಗ ನಿನಗನ ಗ್ಯಾಪ್ಸಿಲ್ಲ ಅಂತಂದಿದ್ರೆ ನಾನು ಸೀರೆ ಮನೆಗೆ ಇಟ್ಕೊಂಡಿದ್ದೇನೆ. ಇವಾಗ ಗ್ಯಾಪ್ಸಿದ್ದಕ್ಕೆ ನಿಮ್ಮ ಅಮ್ಮನ ಹೇಳಿದ್ಲು ನೋಡು, ನಿಮ್ಮ ತಾತನೇ ಬಿಸಾಕ್ಬಿಟ್ಟು ಬಂದಿದ್ದು ನಾನು ನೋಡಿದ್ನಿ. ಮೋ ಬಿಸಾಕ್ಬಿಟ್ಟು ಬಾ ಬಿರಿನಾ.
ಅಮ್ಮ ಜಯಮ್ಮ, ನಾನು ಹಂಗೆ ಬರ್ತೀನಿ, ಜೊತೆಗೆ ಮಾತಾಡ್ಕೊಂಡು ಹೋಗೋಣ.
ಜೊತೆಗೆ ಹಂಗೆ ಹೋಗಪ್ಪ, ಅದನ್ನೆಲ್ತೋ ಅತ್ತ ದೂರ ಬಿಸಾಕ್ಬಿಡು. ನಡಿಯಪ್ಪ ಚಂದ್ರಪ್ಪ, ಹಂಗೆ ಬಿಸಾಕ್ಬಿಡ್ತೀನಿ. ಅಯ್ಯಪ್ಪ, ಇನ್ನು ಯಾರು ಏನು ಬಿಸಾಕಿದ್ರು ಅದನ್ನ ಎತ್ಕೊಂಬರ್ಕುದಪ್ಪ ಮನೆಕ. ಅಯ್ಯೋ ತಪ್ಪಾಗೋಯ್ತು.
ಅಲ್ಲಮ್ಮ, ಆ ಮಗು ಹೇಳ್ತಾವಳಲ್ಲ ಸರಸ್ವತಮ್ಮನ, ಹಾಂ ಏನೋ ಆಸೆ ಪಟ್ಟು ಕೇಳ್ತಂತೆ, ಅದನ್ನ ಅವ್ರು ಕೊಟ್ಟು ತಿರ್ಗಿ ಎತ್ಕೊಂಡೋಗಿ ಬಿಸಾಕಿ ನೀನು ಎತ್ಕೊಂಬಂದಿರು ತಪ್ಪಲ್ಲ ನಮ್ಮ ಜಯಮ್ಮ.
ಅಯ್ಯೋ ನನ್ನ ತಲೆಗೆ ಏನಾಗಿತ್ತೋ ಏನೋ. ಬಾಪ್ಪ.
ಈ ಮೆಟ್ಟಿ ಯಾರ್ದ ಕೊಟ್ಬಿಡಮ್ಮ ಸುನಂದಮ್ಮ.
ಹ್ಞೂ ಕೊಡ್ತೀನಿ ಹೋಗ್ ಚಂದ್ರಪ್ಪ. ಅಯ್ಯೋ ನಮ್ಮ ಅಮ್ಮನ ಎಂತ ಕೆಲಸ ಮಾಡಿದ್ ನೋಡು. ನನ್ನ ಮಗು ಹೇಳ್ತಾ ಇತ್ತು ಅದ್ಯಾವ್ದು ಆಂಟಿ ಅದೇ ಆಂಟಿ ಅದೇ ಮನೆಗ ಅಂತ. ಅಯ್ಯ ನನ್ನ ಬಂಗಾರ ಮೇಟು, ನನ್ನ ಬಂಗಾರ ಗುಂಡು ಗುಂಡೆ ಇದು, ಗುಂಡು ಗುಂಡೆ ಗುಂಡು ಗುಂಡೆ ಗುಂಡು ಗುಂಡೆ ಇದೆ. ಏನು ಮಾಡ್ತಾ ಇದ್ದೆ ಮೊನ್ನೆ ಬೆಳಗ್ಗೆಯಿಂದ ನೀನು?
ಅಮ್ಮ ಹ್ಮ್ ತೇಹಕ ತಬಿದ ಹೋಗುದಲ್ಲ ಅಮ್ಮ.
ಯಾಕ?
ತಬಿದ ಅಮ್ಮನ ಇದ್ದಿಲೆ ಇದ್ದಿಲೆ ಮಲ್ಲ ಅಂತ ಅನು ತನ್ನ ತನ್ನು ನಂಗ ಇದ್ದಿಲೆ ಇತ್ತಲ್ಲ ಅಮ್ಮ.
ಇಡ್ಲಿ ಇಷ್ಟ ಇಸ್ಕೊಂಡ್ ತಿನ್ನೋದಾ?
ಹ್ಮ್ ತಬಿದ ನಾನು ಕೈಯಾಗ ಕಿತಾವಿತವಲ್ಲ ಅಮ್ಮ, ಅದಕ್ಕೆ ತೇಹ ಅದೇ ತಿಂತಳಂಕ ಇದ್ದಿಲೆ ಇತ್ತ ಕೊರು ತಬಿತ ಅಂತಿ ಅಂತ ಕೇಳಿನ ತೇಹನ ದಮಾಳನ್ನು ತಬಿತಾವಳ ತಬಿತ.
ಅಯ್ಯೋ ಊರ್ ಸುಪನಾತಿ ಊರ್ ಸುಪನಾತಿ ಮುಂದೆ ನಮ್ಮ ಮನೆಗೆ ಗಂಟ್ಲುಕಾನ ತಿನ್ನೋಳು. ಹಾ ನಾವಿಕ್ಕಿದ್ರೆ ಚಿಕ್ಕದಾಗಿರ್ತೀರೇನೋ ಅಂತ ಅನ್ಕಂತಾಳೆ ಅನ್ಬಿಟ್ಟು ಅವಳನ್ನೇ ಬಿಡೋರಲ್ಲ ಒಳಕ, ಎಷ್ಟು ಬೇಕು ಅಷ್ಟು ಇಕ್ಕಂತ ತಿನ್ನೋಗಿ ಅಂತ. ನಮ್ಮ ಮನೆಗೆ ಗಂಟ್ಲುಕಾನ ತಿಂದ್ಬಿಟ್ಟು ಕಿತ್ತೋದ್ ನನ್ ಸೌತಿ ಇವತ್ತು ನಮ್ಮ ಮಕ್ಕಳನ್ನೇ ಒಯ್ಯಳಾಗ್ಬಿಟ್ಲ ಇವಳು. ಹಾ
ಹ್ಞೂ ಅಮ್ಮ ಪಾಪ ತಬಿತ ತಬಿತ ಅಲ್ಲ ಅಮ್ಮ ತೇಹ ಪಾಪ ಅಮ್ಮ ದುಮಾಳ ಅಂತ ತಬಿತಾವಲ್ಲ. ಹ್ಞೂ ನಾನು ಹೇಳಿನೆ ನಾಮ ಅನ್ನಂಕ ಹ್ಮ್ ತಬಿತಕ ನಮ್ಮ ಅಮ್ಮನ ತವಾದಿಕ ಬುದ್ಧಿ ತತ್ತು ನಾಮನ ಅಂತ ಹೇಳಿನಿ. ನಾಮನ ಹೇಳೋಣ ದುಬಾದ ಮೇಲೆ ಅಮ್ಮ ತಡ ಬಿಬಾದು ಹ್ಮ್ ಎಂದಿತರ ಹಂಗೆ ಕಿತ್ತಾಡ್ತಾ ಇರ್ತಾರೆ ಅಂತ ಹೇಳೋಣ. ಕಿತ್ತಾಳಿ ಕಿತ್ತಾಳಿ ತತ್ತಲಿ ಅಂತ ಹೇಳೋಣ.
ನೀನ್ ಬಳ್ಳ ನನ್ನ ಮಗನಲ್ಲೇ ನೀನು?
ಹ್ಮ್ ಬಡ ಮಣ್ಣು ನಾನು.
ಸರೋಜಮ್ಮ ಇಂದಮ್ಮ, ಬೆಳಗ್ಗೆ ಐದು ಸಾವಿರ ಕೇಳ್ದಲ್ಲ, ಇಂದ.
ಮವ
ಅಣ್ಣ ಬೇಡ ಕೊಡು ನೀನು ಹಾಕ.
ಏನಕ್ಕೂ ಕೇಳೋಳು ಬಿಡಪ್ಪ. ಹೆಂಗ್ಸ್ರಿಗೆ ಎಷ್ಟೋ ಆಸೆ ಇರ್ತದೆ, ತಲೆಗೆ ಏರ್ಪಿನ್ ತಗೊಬೇಕು, ಹಣೆಗೆ ಬೋಟು ತಗೊಬೇಕು, ಕೈಗೆ ಬಳೆ ತಗೊಬೇಕು, ಅವ್ರಿಗೆ ಎಷ್ಟೋ ಆಸೆ ಇರ್ತದೆ. ಭಾಷಣಿಗೆ ಅಂತೆ ಅವು ಇವು, ಹಾಂ ಎಲ್ಲದಕ್ಕೂ ನಮ್ಮನ್ನೇ ಕೈಕೊಳಕತ್ತದ? ಇರಲಿ ಬಿಡು, ಇರಲಿ ಕೊಡು, ನಿಮ್ಮ ಅಮ್ಮನ ಕೊಡು. ಅತ್ಗೆ ಅತ್ಗೆ
ಯಾಕಪ್ಪ ಶಿವಪ್ಪ?
ಬಾತ್ಗೆ ಇಲ್ಲಿ.
ಯಾಕಪ್ಪ?
ಈಗತ್ಗೆ ನಿಮ್ಮ ಭಾಗ ಐದು ಸಾವಿರ.
ಅಯ್ಯೋ ನನಗೇನಕ್ಕಪ್ಪ ಐದು ಸಾವಿರ?
ಇವಾಗ ನಮ್ಮ ಜೊತೆಗೆ ನೀವು ಒಬ್ರಾಗಿದ್ರಿ, ಇವಾಗ ಹೆಂಗ್ಸ್ರಿಗೆಲ್ಲ ಕೊಡ್ತಾ ಇದ್ದೀನಿ ಐದೈದು ಸಾವಿರ. ಸಾವಿತ್ರಮ್ಮಕ್ಕೂ ಅಂಬೂಜಿಗೂ ಎಲ್ಲರಿಗೂ ನಿಮ್ಗೂ. ಬಳಸ್ಕೊಳ್ಳೋಣ ಬಳಸ್ಕೊಳ್ರಿ, ಇಲ್ಲ ಹಂಗನ ಇಕ್ಕಳ್ರಿ.
ಹೋಗಪ್ಪ, ನನ್ಗೇನಕ್ಕೆ ಬೇಕು ಐದು ಸಾವಿರ?
ಅತ್ಗೆ ಇವಾಗ ನಿಮ್ಮ ಹತ್ರ ಇಕ್ಕಳ್ರಿ ಕಾಸು, ಆಯ್ತಾ? ಅಂಬುಜಿ
ಬೇಡ ಅಂದ್ರೂ ಕೇಳ್ತಾ ಇಲ್ಲ.
ಇರಲಿ ಇರಲಿ, ಇಕ್ಕೊಬೇಕು, ಕೊಟ್ಟಾಗ ಬೇಡ ಅನ್ಬಾರ್ದು. ಹಿಂದೆ ಅಂಬುಜಿ ಕಾಸು.
ಏನು ಇದಕ್ಕಿದ್ದಂಗೆ ಕಾಸು? ಹಬ್ಬ ಇಲ್ಲ ಏನೂ ಇಲ್ಲ.
ಏನ ಸರೋಜಮ್ಮನ ಬೆಳಗ್ಗೆ ಕೇಳಿದ್ಲು ಬೇಕು ಮಾವ ಅಂತ, ಅದಕ್ಕೆ ಎಲ್ಲರಿಗೂ ಒಂದು ಐದೈದು ಸಾವಿರ ಕೊಟ್ಬಿಡೋಣ. ಒಬ್ರು ಕೊಟ್ಟು ಒಬ್ರಿಗೆ ಇಲ್ಲ ಅನ್ನೋದು ಯಾಕ?
ನನಗೇನು ಬೇಡ, ಬೇಕಾದ್ರೆ ಕೇಳ್ತೀನಿ.
ಹೇಳೋದು ಗೀಳೋದು ಅದೆಲ್ಲ ಬೇಡ. ಇಂದ ಇಂದ ಏನ ಸೀರೆ ಗೀರೆ ತಕಣಿಯ.
ಇರೋ ಸಿರಿಗ್ಲೇ ಉಟ್ಕೊಳಕಿಲ್ಲ.
ಸಾವಿತ್ರಮ್ಮ ಸಾವಿತ್ರಮ್ಮ ಬಾಮ ಇಲ್ಲಿ.
ಮವ
ಇಂದಮ್ಮ ಐದು ಸಾವಿರ.
ಅದೇನು ಮವ ಇವಾಗ?
ಏನೋ ಎಲ್ಲರಿಗೂ ಕೊಡ್ಬೇಕು ಅನಿಸ್ತು, ಅದಕ್ಕೆ ಕೊಡ್ತಾ ಇದ್ದೀನಿ. ಇಂದಮ್ಮ.
ನಂಗೇನು ಬೇಡ ಮವ.
ಬೇಡ ಅನ್ಕೂಡ್ದು, ಕೊಟ್ಟಾಗ ಇಸ್ಕೊಬೇಕು.
ಹ್ಞೂ ನಂಗೇನು ಕಾಸು ಅವಶ್ಯಕತೆ ಇಲ್ಲ ಮವ.
ಇಂದಮ್ಮ.
ಹಂಗೂ ಕೊಡ್ಬೇಕನ್ಸಿದ್ರೆ ನನ್ನ ಭಾಗ ಸರೋಜಕ್ಕಂಗೂ ಕೊಟ್ಬಿಟ್ರಿ.
ಸರಿ ಆಯಿತು, ಅದು ನಿಮ್ಮಿಷ್ಟ, ಅಕ್ಕನ ತಂಗಿಯರ ಇಷ್ಟ. ಇಂದಮ್ಮ ಸರೋಜಮ್ಮ, ನೀನು ಹೇಳ್ದಂಗೆ ಅಮ್ಮ ಸರೋಜಮ್ಮನ ಕೊಡು ಅಂದಿದ್ಯಾ, ಕೊಟ್ಟಿದ್ದೀನಿ.
ಸರಿ ಮವ ಆಯಿತು. ಅಯ್ಯೋ ಸಾವಿತ್ರಿ, ನೀನೇನೋ ಅನ್ಕೊಂಬಿಟ್ಟಿದ್ನಲ್ಲೇ. ಹಾಂ ನನ್ನಿಂದ ಏನೋ ತಪ್ಪಾಗಿದೆ ಕ್ಷಮಿಸ್ಬಿಡೆ ಸಾವಿತ್ರಿ. ಅಯ್ಯೋ ಪರವಾಗಿಲ್ಲ ಬಿಡಕ್ಕ, ಮನೆಯ ಮೇಲೆ ಒಂದು ಮಾತು ಬರ್ತೈತೆ ಒಂದು ಮಾತು ಹೋಗ್ತೈತೆ, ಅದನ್ನೆಲ್ಲ ಮನ್ಸ ಇಟ್ಕೊಂಡ್ರೆ ಆಗ್ತದಾ? ಹಾಂ ನೋಡ್ದೇನೆ ನೋಡ್ದಾ? ಹಾಂ ಅವಳು ನೋಡಿ ಕಲಿಯ ನೀನು.
ಅದೇ ದೊಡ್ಡತ್ತೆ ಚಿಕ್ಕತ್ತೆ, ಆ ಕಾಸು ಕೊಡುತ್ತೆ ನಂಗೆ ಕೈಕ. ಆ ಯಾಕಕ್ಕಮ್ಮ ಯಾಕೆ ಹೇಳು? ಏ ಆಮೇಲಿಂದ ವಾಪಸ್ ಕೊಡ್ತೀನಿ ಕೊಡ್ರೆ ಆಯ್ತಾ? ಲೇ ಏನಕ್ಕೆ ಕೊಡತ್ತೆ ಆಯ್ತಾ? ನಿಮ್ ದುಡ್ಡು ನಿಮ್ಗೆ ವಾಪಸ್ ಕೊಡ್ತೀನಿ. ನಿಮ್ ದುಡ್ಡನ್ನೇ ನಾನು ತಿಂದಾಕಲ್ಲ, ನಿಮ್ಮಿಬ್ರದ್ದು ದುಡ್ಡು ವಾಪಸ್ ಕೊಡ್ತೀನಿ. ಹಾ ಇಬ್ರು ಒಂದ್ ಪೆಟ್ಟ ಇಕ್ಕೊಂಡಿರ್ ಭದ್ರವಾಗಿ. ನೋಡಬ್ಳು ತಿಕ್ಲೋಳು. ಅದೇ ಲೇ ಅದೇ ಎಷ್ಟು ದುಡ್ಡದ ನೋಡಲೇ, ಇಪ್ಪತ್ತು ಸಾವಿರ ರೂಪಾಯಿ ಅದೇ.
ಅಯ್ಯೋ, ತಾತು ತಾತು ಅಂತ ಬೊಬ್ಬಂತೀಯ ನೀನು.
ಬಾರ ಅವಳಿಗೊಂದು ಆಟ ಆಡಿಸ್ತೀನಿ, ಬಾರ ಅವಳ್ಕ ಆಟ ಆಡಿಸ್ತೀನಿ ನೋಡು.
ಯಾಕ?
ಅವಳಿಗೆ ಸವಿತಿಕ
ಸಬಿತಕ್ಕ ನರಿ ನರಿ ನಾನು ಬೆಚ್ಚ.
ಬಾ. ಅಯ್ಯೋ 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 ಏನೋ ಅದು ಇಷ್ಟೊಂದು ದುಡ್ಡದೆ ನನ್ನ ಹತ್ರ, ಐವತ್ತು ಸಾವಿರ ರೂಪಾಯಿ ಅದೇ, ಐವತ್ತು ಸಾವಿರ ರೂಪಾಯಿ ಅದಲೇ. ಇದನ್ನೇ ದುಡ್ಡು ನಾ ಬಡ್ಡಿಗೆ ಬಿಟ್ಟು ಎರಡು ಎರಡು ಲಕ್ಷ ರೂಪಾಯಿ ಮಾಡ್ಕೊಂತೀನಿ ನಾನು. ಹ್ಞೂ ನಾನು ನೋಡಿ ಹೊಟ್ಟೆ ಉರ್ಕೊಂಡು ಸಾಯ್ಬೇಕು ಜನಗಳು ಹಂಗೆ. ಒಬ್ಬೊಬ್ಬ ನಮ್ಮ ಮಾವನಿಗೆ ಎರಡು ಲಕ್ಷ ರೂಪಾಯಿ ದುಡ್ಡು ಕೊಟ್ಟವನಂಕ.
ಅಮ್ಮ ಎಲ್ಲ ಅಲ್ಲ ನಾಕಚ್ಚ.
ಹ್ಞೂ ನಾನು ನೋಡು ಮರ್ತೇ ಹೋಗ್ಬಿಟ್ನಿ, ನಾಲ್ಕು ಲಕ್ಷ ರೂಪಾಯಿ ದುಡ್ಡು ಕೊಟ್ಟವನು. ಲೇ ಅದೇ ಕೇಳಿಸ್ತಾ ಇದ್ದೇನಾ ನೋಡಲೇ ಎಷ್ಟು ದುಡ್ಡದೆ ನನ್ನ ಹತ್ರ.
ಅದು ಹೆಚ್ಚು ದುಡ್ಡು ಅಮ್ಮ. ಆಗ ಹೆಚ್ಚ ಅದು.
ಲೇ ಅದೇ ಈ ನಾಲ್ಕು ಲಕ್ಷನ ಎಂಟು ಲಕ್ಷ ಮಾಡ್ತೀನ, ಎಂಟು ಲಕ್ಷನ ಹದಿನಾರು ಲಕ್ಷ ಮಾಡ್ತೀನಿ. ನೋಡ್ತಾ ಇರ ನೋಡ್ತಾ ಇರಾ, ಏನು ನನ್ನ ಹತ್ರ ದುಡ್ಡು ಗಲ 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 ಅಂತ ಲಕ್ಷ್ಮಮ್ಮನ ಕಾಲ್ ಮುರ್ಕೊಂಡು ನಮ್ಮ ಮನೆ ಕುತ್ಕೊಂಡ್ಬಿಡ್ಬೇಕು. ಹ್ಞೂ ನೋಡ್ಕೊಂಡು ನನ್ನ ಒಟ್ಟಿಗ್ಲಾಗ ಉರಿಗೆ ಉರಿಗ್ಲು ಎತ್ತಬೇಕು ಜನಗಿಕ, ಹಂಗೆ ಬೆಂಕಿ ಕೊಂಡ್ಬೇಕು ಅವ್ರ ಮೈಕ್ ಅವ್ರೆ. ಅದ್ಯಾಕೆ ಇಷ್ಟು ಜೋರ್ ಜೋರ್ಗ ಮಾತಾಡ್ತಾವಳೆ? ಅದೇ
ಆ.
ನೋಡ ಇಲ್ಲಿ ನೋಡ ಇಲ್ಲಿ ಎಷ್ಟು ದುಡ್ಡದ ನನ್ನ ಹತ್ರ. ಗುಂಡತ್ತೆ ಗುಂಡತ್ತೆ ಇಲ್ಲಿ ನೋಡ್ಬಾ ಇಲ್ಲಿ ನೋಡ್ಬಾ, ನನ್ನ ಹತ್ರ ಎಷ್ಟು ದುಡ್ಡುಗಳವೆ. ಹ್ಞೂ ನಾಲ್ಕು ಲಕ್ಷ ದುಡ್ಡದೆ, ಬಾ ಬಾ ನೋಡ್ಬಾ. ಇವಳಿಗೆ ಏನ್ ಬಂದಿರೋ ದಿಂಗ್ ಕೂತುಗ್ಲಿಕ್ತಾವಳೆ ಮನೆ ಹತ್ರ? ಏ ಅದ್ಯಾಕೆ ಹಂಗ್ ಕೂತುಗ್ಲಿಕ್ತಾ ಇದೀಯಾ ಗುಂಡತಾಯಿ? ನೋಡ್ತಾ ಇರುವ, ಈ ನಾಲ್ಕು ಲಕ್ಷ ದುಡ್ಡನ್ನ ಬಡ್ಡಿಗೆ ಬಿಟ್ಟು ಎಂಟು ಲಕ್ಷ ಮಾಡ್ತೀನಿ, ಎಂಟು ಲಕ್ಷದಿಂದ ಹದಿನಾರು ಲಕ್ಷ ಮಾಡ್ತೀನಿ. ಜನಗಳು ನಾನು ನೋಡ್ ಹಂಗೆ ಹೊಟ್ಟೆ ಉರ್ಕೊಬೇಕು. ಅಬ್ಬಬ್ಬಬ್ಬ ಅದನ್ನ ನಿಧಾನವಾಗಿ ಹೇಳಿ. ಏನತ್ತೆ ಇನ್ನೂ ಒಂದ್ ಎರಡು ಲಕ್ಷ ಕೊಡ್ತೀಯಾ? ಹ್ಞೂ ಕೊಡು ಕೊಡು, ಕೊಡತ್ತೆ ಕೊಡು ಕೊಡತ್ತೆ. ನೋಡು ನಾನು ಹೆಂಗೆ ಮೆರಿತೀನಿ ಅಂತ. ಕಾರು ಅಂತ ತಕೊಂತೀನಿ ಕಾರು. ನಾನು ಯಾವಾಗ ಹೇಳಿದ್ನೆ ಇನ್ನೂ ಎರಡು ಲಕ್ಷ ಕೊಡ್ತೀನಿ ಅಂತ? ಬಾ ಗುಂಡತ್ತೆ ಈಚ್ಕಂಗೆ ನೋಡ್ ಬಾ ಇಲ್ಲಿ, ನನ್ನ ಕೈಯಾಗ ಎಷ್ಟು ದುಡ್ಡೈತೆ ನೋಡ್ ಬಾ ಗುಂಡತ್ತೆ. ಲೇ ನಾನು ಇಲ್ಲೇ ಬಿದ್ದಿದ್ದೀನಲ್ಲ, ಯಾಕೆ ಏನಾಯ್ತೆ ನಿಂಕ? ಹಾ ಹ್ಞೂ ಇಲ್ಲ ಇದ್ದೀನಿ ಬಾ, ಅಟ್ಟಾಗಿದ್ದೀನಿ ಬಾ, ಇಲ್ಲ ಆಚೆ ಕುತ್ಕೊಂಡಿದ್ದೀನಿ ಬಾ. ವಾ ಒಟ್ನಾಗ ಇವಳಿಗೇನೋ ಹುಚ್ಚು ಗಿಚ್ಚು ಇದ್ದಂಗದೆ. ಹ್ಞೂ ಅಪರೂಪ ದುಡ್ಡು ನೋಡಿದ್ನಲ್ಲ ಅದಕ್ಕೆಲ್ಲ ಹುಚ್ಚು ಇದ್ದಂಗದೆ. ಬಾ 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 ನೋಡ್ ಬಾ.